ಎಲ್ರಿಗೂ ನಮಸ್ಕಾರ. ಶಿವಗಿರಿ ಮಠದ ಪರಮ ಪೂಜ್ಯ ಜ್ಞಾನತೀರ್ಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡಿತಾ ಶ್ರೀ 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 ಬಲ್ಯೊಟ್ಟು ಕ್ಷೇತ್ರ ಮತ್ತು ಆರ್ಯ ಈಡಿಗ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ವಿಖ್ಯಾತಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡ್ತಾ ನಮಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಎಲ್ಲ ರೀತಿಯ ವ್ಯವಸ್ಥೆಗಳಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿರುವಂಥ ಮಾನ್ಯ ಕರ್ನಾಟಕದ ಸ್ಪೀಕರ್ ಆದಂಥ ಖಾದರ್ ಅವರ ಖಾದರ್ ಅವರಿಗೂ ಸ್ವಾಗ ಧನ್ಯವಾದ ಮತ್ತು ಅಭಿನಂದನೆಯನ್ನು ಕೋರ್ತಾ ಎಲ್ಲ ಗ್ರಾಮದ ಜನರು ನಮಗೆ ಇಲ್ಲಿ ವ್ಯವಸ್ಥೆಗಳನ್ನು ಮಾಡೋದ್ರಲ್ಲಿ ಭಾಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ತಮಗೆ ಗೊತ್ತಿರೋ ಹಾಗೆ ಇದು ಶಿವಗಿರಿ ಮಠ ವಾರ್ಕಳ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ Mangalore ವಿಶ್ವವಿದ್ಯಾನಿಲಯ ಮತ್ತು ಈ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ನಡೆಯುವಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಡೀ ದೇಶದ ಇತಿಹಾಸವನ್ನು ಬದಲಾಯಿಸಿದಂಥ ಒಂದು ಗುರುತರವಾದ ಸಂವಾದವನ್ನು, ಸಂಭ್ರಮ ಆಚರಣೆಯನ್ನು ಮಾಡುವಂಥ ಕಾರ್ಯಕ್ರಮ. ಗಾಂಧಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳು ವಾರ್ಕಳದ ಆಶ್ರಮದಲ್ಲಿ ಈ ಸಂವಾದ ನಡೆದ ನಂತರ ಈ ದೇಶದ ಇತಿಹಾಸ ಬದಲಾವಣೆ ಆಗಿರುವಂಥ ಒಂದು ವಿಚಾರ ಇದೆ. ಅದು ಅಸ್ಪೃಶ್ಯತೆ ವಿಚಾರ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದಲ್ಲಿ ಸಮಾನತೆ ತರುವಂಥ ವಿಚಾರ ಆಗಿರ್ಬೋದು, ಅಹಿಂಸೆ ಮತ್ತು ಸತ್ಯಾಗ್ರಹವನ್ನು ಇಡೀ ದೇಶಕ್ಕೆ ಪ್ರತಿಪಾದನೆ ಮಾಡಿದಂಥ ವಿಚಾರ ಆಗಿರ್ಬೋದು, ಮತ್ತು ಎಲ್ಲ ವರ್ಗದ ಜನರನ್ನು ಕೂಡ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಗೆ ತರುವಂಥ ವಿಚಾರ ಈ ಈ ಒಂದು ಸಂವಾದದಲ್ಲಿ ನಡೀತು. ಇಡೀ ದೇಶದ ಚಿತ್ರಣ ಈ ಸಂವಾದದಿಂದ ಬದಲಾವಣೆ ಆಗ್ತದೆ. ನಮ್ಮ ದೇಶದ ಮಾತ್ರ ಅಲ್ಲ, ಪಕ್ಕದ ಹತ್ರದಲ್ಲಿರುವಂಥ ಸೌತ್ ಆಫ್ರಿಕಾ ಇರ್ಬೋದು ಅಥವಾ ಒಂದಷ್ಟು ದೇಶಗಳು ಇಲ್ಲಿಂದ ಪ್ರೇರಣೆಯನ್ನು ಪಡೆದುಕೊಂಡು ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ಅವರವರ ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡ್ಕೊಂಡಂಥ ಒಂದು ಐತಿಹಾಸಿಕ ಘಟವ ಘಟನೆಯನ್ನು ಇಲ್ಲಿ ನಾವು ಸಂಭ್ರಮಾಚರಣೆಯಲ್ಲಿ ಆಚರಣೆ ಮಾಡಲಿಕ್ಕಿದ್ದೇವೆ. ಯಾಕೆ ಈ ಮ ಈ ಉಳ್ಳಾಲ, ಯಾಕೆ Mangalore ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಇಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇದೆ. ಇಡೀ ದೇಶದಲ್ಲಿ ಇವತ್ತು ಎಲ್ಲೂ ಕೂಡ ನಾರಾಯಣ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇಲ್ಲ. ಇಲ್ಲಿ ಪ್ರಮುಖವಾಗಿ ಅಂಥ ಒಂದು ಅಧ್ಯಯನ ಪೀಠ ಇದೆ. ಆ ಅಧ್ಯಯನ ಪೀಠಕ್ಕೆ ಮಾನ ಮಾನ್ಯ ಮುಖ್ಯಮಂತ್ರಿಯವರು ಮೂರು ಕೋಟಿ ರೂಪಾಯಿಯ ಅನುದಾನವನ್ನು ಕೊಟ್ಟು ಇಡೀ ದೇಶದಲ್ಲೇ ಒಂದು ಪ್ರಪ್ರಥಮ ಅಧ್ಯಯನ ಪೀಠವನ್ನು ಈ ಮಣ್ಣಿನಲ್ಲಿ ಮಾಡಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಇದೊಂದು ಸೌಹಾರ್ದತೆಯ ಸಂಭ್ರಮಾಚರಣೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಧರ್ಮದ ಜನರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಇದು ಸೌಹಾರ್ದತೆಯ ಸಂಭ್ರಮ ಇಲ್ಲಿ ನಡೀಲಿಕ್ಕಿದೆ ಅನ್ನೋ ವಿಚಾರ ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಮುನ್ನೂರ ಐವತ್ತು ಐವತ್ತು ಬಸ್ಗಳು ಈಗಾಗಲೇ ಕನ್ಫರ್ಮ್ ಮಾಡಿದೆ. ಇನ್ನು ನಾನ್ನೂರು ಬಸ್ಗಳು ಬರುವಂಥ ನಿರೀಕ್ಷೆ ಇದೆ. ಅತಿ ಹೆಚ್ಚು ಫೋರ್ ವೀಲರ್ಗಳು, ಟೂ ವೀಲರ್ಗಳಲ್ಲಿ ಬೇರೆ ಬೇರೆ ಜಾಗದಿಂದ ಜನರು ಬರಲಿಕ್ಕಿದ್ದಾರೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಮಡಿಕೇರಿ ಭಾಗ, ಕಾಸರಗೋಡು ಭಾಗದಿಂದ ಜನರು ಬರುವ ನಿರೀಕ್ಷೆ ಇದೆ. ಈಗಾಗಲೇ ಇಲ್ಲಿ ಹದಿನೈದು ಸಾವಿರದ ಆಸನದ ವ್ಯವಸ್ಥೆಗಳನ್ನು ಮಾಡಿಲ್ಲ ಮಾಡಲಾಗಿದೆ. ಇನ್ನೂ ಹೆಚ್ಚಿನ ಆಸನದ ವ್ಯವಸ್ಥೆಗೆ ನಮ್ಮ ಹತ್ರ ಎಲ್ಲ ತಯಾರಿ ಇದೆ. ಇಪ್ಪತ್ತೈದು ಸಾವಿರ ಜನ ಬರುವಂಥ ನಿರೀಕ್ಷೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇದಕ್ಕೆ ಆರುನೂರು ಜನ ಪೊಲೀಸರು ಈಗಾಗಲೇ ನಮ್ಮ ಮಾನ್ಯ ಸ್ಪೀಕರ್ ಅವರ ನಿರ್ದೇಶನದಂತೆ ಸುತ್ತಲೂ ಭದ್ರತೆ ಒದಗಿಸುವ ಒಂದು ನಿಟ್ಟಿನಲ್ಲಿ ಆರುನೂರು ಜನ ಪೊಲೀಸರನ್ನು ಇಲಾಖೆ ನಿಯೋಜನೆ ಮಾಡಲಿಕ್ಕೆ ಈಗಾಗಲೇ ಪೂರ್ವ ತಯಾರಿಯನ್ನು ಮಾಡಿದೆ. ಇಪ್ಪತ್ತೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ, ತಿಂಡಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಸಾಯಂಕಾಲದ ಚಹಾ ತಿಂಡಿ ಚಹಾ ಕಾಫಿಯ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದರೊಂದಿಗೆ ಈ ಈ ಊರಿನ ವಿಶೇಷವಾಗಿ ಕೊಣಾಜೆ ಮತ್ತು ಪಜೀರ್ನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಈ ಭಾಗದ ಎಲ್ಲ ಜಾತಿಯ, ಎಲ್ಲ ಸಮುದಾಯದ, ವಿಶೇಷವಾಗಿ ಎಲ್ಲ ಹಿಂದುಳಿದ ವರ್ ಸಮುದಾಯಗಳು, ನಮ್ಮ ಎಲ್ಲ ಮಸೀದಿಗಳು, ನಮ್ಮ ಎಲ್ಲ ಚರ್ಚ್ಗಳು, ಎಲ್ಲ ಕಡೆ ಸ್ವಾಮೀಜಿಯವರೇ ಸ್ವತಃ ಭೇಟಿಯನ್ನು ಕೊಟ್ಟು ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸಿದ ಈಗಾಗಲೇ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ನಾರಾಯಣಗುರು ಅಧ್ಯಯನ ಪೀಠಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡಲಿದ್ದಾರೆ ಮತ್ತು ಅವರು ಸಂದೇಶವನ್ನು ಕೊಡಲಿದ್ದಾರೆ. ಶಿವಗಿರಿಯ ಪೀಠಾಧಿಪತಿಗಳಾದಂಥ ಸಚ್ಚಿದ ಬ್ರಹ್ಮಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರು ನಾರಾಯಣಗುರುಗಳ ಚಿಂತನೆಯ ಬಗ್ಗೆ ಸಂದೇಶವನ್ನು ಕೊಡಲಿದ್ದಾರೆ. ಕೆ ಸಿ ವೇಣುಗೋಪಾಲ್ರವರು ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಅಧ್ಯಕ್ಷೆಯ ಮಾತು ಮಾತನ್ನು ನಮ್ಮ ಯು ಟಿ ಖಾದರ್ ಅವರು ಕೊಡಲಿಕ್ಕಿದ್ದಾರೆ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಈ ಇಡೀ ಗಾಂಧಿ ಗುರು ಸಂವಾದ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಬಿ ಕೆ ಹರಿಪ್ರಸಾದ್ರವರು ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಇದರೊಂದಿಗೆ ಐತಿಹಾಸಿಕ ಅಂತ ಹೇಳಿದ್ರೆ ಇಲ್ಲಿ ಸರ್ವಮತ ಸಮ್ಮೇಳನದ ಒಂದು ಐತಿಹಾಸಿಕ ಸಂಭ್ರಮಾಚರಣೆಯ ಶತಮಾನೋತ್ಸವ ಕೂಡ ಇಲ್ಲಿ ನೆರವೇರಲಿಕ್ಕಿದೆ. ಮರು ನಾರಾಯಣಗುರು ಅವರು ಕೇರಳದ ಅಳುವೆಯಲ್ಲಿ ಮಾಡಿದಂಥ ಒಂದು ಐತಿಹಾಸಿಕ ಸರ್ವಮತ ಸಮ್ಮೇಳನದ ಇನ್ನೊಂದು ಭಾಗವನ್ನು ಮತ್ತೆ ಅದು ನೂರು ವರ್ಷದ ನಂತರ ಈ ಪುಣ್ಯ ಮಣ್ಣಿನಲ್ಲಿ ಆಗುವಂಥದ್ದೇ ಒಂದು ಐತಿಹಾಸಿಕ ಘಟ್ಟ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಕೇರಳದ ಬಹಳ ಪ್ರಮುಖವಾದ ಅತ್ಯಂತ ಪ್ರಭಾವಿಯಾದಂಥ ಶಿಯಾಬ್ ತಂಗಲ್ರವರು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ನಮ್ಮ ಮಂಗಳೂರಿನ ಬಿಷಪ್ರವರು ಬರ್ತಾರೆ, ಸಿರೋ ಮಲ್ಲಬಾರ್ನ ಬಿಷಪ್ರವರು ಬರ್ತಾರೆ, ಬ್ರಹ್ಮಕುಮಾರಿಯ ಪ್ರಮುಖರಾದಂಥ ಬೆಹನ್ ವೀಣಾರವರು ಬರ್ತಿದ್ದಾರೆ. ಇಲ್ಲಿ ರಾಮಕೃಷ್ಣ ಆಶ್ರಮದ ಪ್ರಮುಖ ಗುರುಗಳು ಈ ಕಾರ್ಯಕ್ರಮದ ಸರ್ವಮತ ಸಮ್ಮೇಳನದಲ್ಲಿ ಅವರ ಭಾಷಣ ಕೂಡ ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಅದಾದ ನಂತರ ಬೌದ್ಧ ಭಿಕ್ಷು ಅವರು ಕೂಡ ಬಂದು ಇಲ್ಲಿ ಅವರ ಅವರ ಸರ್ವಮತ ಸಮ್ಮೇಳನದ ದಿಕ್ಸೂಚಿ ಭಾಷಣವನ್ನು ಅವರು ಕೊಡಲಿಕ್ಕಿದ್ದಾರೆ. ಈ ರೀತಿ ಎಲ್ಲ ಧರ್ಮದವರು ಬಂದು ಈ ಮನುಕುಲಕ್ಕೆ ಬೇಕಾದಂಥ, ನಾವೆಲ್ಲರೂ ಮನುಷ್ಯರು, ನಮಗೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು, ನಾವೆಲ್ಲ ಒಂದೇ ತಾಯಿಯ ಗರ್ಭದಿಂದ ಬಂದಿದ್ದೇವೆ, ನಾವೆಲ್ಲ ಒಂದೇ ರೂಪದಲ್ಲಿ ಬಂದಿದ್ದಾರೆ ಅನ್ನುವ ಸಂದೇಶವನ್ನು ವಿಶ್ವಕ್ಕೆ ಕೊಡುವಂಥ ಒಂದು ಐತಿಹಾಸಿಕ ಸಮ್ಮೇಳನ ಇದಾಗಲಿಕ್ಕಿದೆ. ನಿನ್ನೆ ತಾನೇ ನಾವು ಯೂನಿವರ್ಸಿಟಿಯಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಕಾರ್ಯಕ್ರಮ ನಡೆಯುವಂಥ ಈ ಮಣ್ಣು, ಈ ಈ ಒಂದು ಕ್ರೀಡಾಂಗಣ, ಇದಕ್ಕೆ ಇಷ್ಟು ದಿವಸ ಕೊಣಾಜೆ ಕ್ರಿಕೆಟ್ ಗ್ರೌಂಡ್ ಅಂತ ಕರಿತಿದ್ರು. ಮಾನ್ಯ ಸ್ಪೀಕರ್ ಅವ್ರಿಗೂ ನಾನು ನಿಮ್ಮ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇನೆ. ಇದನ್ನು ಗುರು ಗಾಂಧಿ ಸಂವಾದದ ಶತಮಾನೋತ್ಸವದ ಕ್ರೀಡಾಂಗಣ ಅನ್ನುವ ನಾಮ ನಾಮಕರಣವನ್ನು ಮಾಡಬೇಕು ಅಂತ ನಾನು ಮಾನ್ಯ ಸ್ಪೀಕರ್ ಅವರು ಕೂಡ ಮನವಿಯನ್ನು ಮಾಡ್ತಿದ್ದೇನೆ. ಈ ಮನವಿಯನ್ನು ಮಾನ್ಯ ಕುಲಪತಿಯವರಿಗೆ ಕೊಟ್ಟಿದ್ದೇನೆ. ಅವರು ಸೆನೆಟ್ನಲ್ಲಿಟ್ಟು ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಈ ಒಂದು ಕ್ರೀಡಾಂಗಣ ಇನ್ನು ನೂರು ವರ್ಷ ಕಾಲಕ್ಕೆ ಇದೊಂದು ಐತಿಹಾಸಿಕ ಕ್ರೀಡಾಂಗಣ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅದರೊಂದಿಗೆ ವಿಶೇಷವಾಗಿ ತಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು, ಯುವಜನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು. ಇದು ಅವರಿಗೋಸ್ಕರ ಮಾಡ್ತಿರುವಂಥ ಕಾರ್ಯಕ್ರಮ. ಈ ಈ ಗಾಂಧಿ ಗುರು ಇವರ ಈ ಒಂದು ವಿಚಾರಧಾರೆಯನ್ನು ಶಾಶ್ವತಗೊಳಿಸಬೇಕಾದ್ರೆ ಅದು ಯುವಜನತೆಯಿಂದ ಮಾತ್ರ ಸಾಧ್ಯ. ಈಗಾಗಲೇ ಸ್ಪೀಕರ್ ಅವರು ಎಲ್ಲ ಸುತ್ತಮುತ್ತಲಿನ ಶಾಲೆಗಳು, ವಿದ್ಯಾಸಂಸ್ಥೆಗಳು, ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಎಲ್ಲವರು ಎಲ್ಲರಿಗೂ ಮನವಿಯನ್ನು ಮಾಡಿದ್ದಾರೆ. ಎಲ್ಲ ಯುವಜನರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಸಂದೇಶವನ್ನು ತಗೊಂಡು ಹೋಗಬೇಕು ಅಂತ ಸ್ಪೀಕರ್ ಅವರು ಒಂದು ಮನವಿಯನ್ನು ಮಾಡಿದ್ದಾರೆ. ಅದೇ ರೀತಿ ತಮ್ಮ ಮುಖಾಂತರ ನಾವು ಮನವಿಯನ್ನು ಮಾಡೋದು, ಅತಿ ಹೆಚ್ಚು ಯುವಜನರಿಗೆ ಇದನ್ನು ಮುಟ್ಟುವಂಥ ಕೆಲಸವನ್ನು ಮಾಡಲಿ. ಮತ್ತು ಈಗ ತಾನೇ ಬಿಲ್ಲವ ಸಮಾಜದ ವಿಚಾರವನ್ನು ಕೇಳಿದ್ರು. ಮಾನ್ಯ ಸ್ಪೀಕರ್ ಅವರು ಇಬ್ಬರು ಯತಿವರ್ಯರ ಸಮ್ಮುಖದಲ್ಲಿ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ. ಎಲ್ಲ ಬಿಲ್ಲವ ಸಂಘಗಳು, ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉತ್ತರ ಕನ್ನಡ, ಮಡಿಕೇರಿ, ಕಾಸರಗೋಡು ಎಲ್ಲ ಬಿಲ್ಲವ ಪ ಸಂಘದ, ಮೈಸೂರು, ಇಲ್ಲಿಯ ಎಲ್ಲ ಪ್ರಮುಖ ಬಿಲ್ಲವ ಸಂಘಟನೆಗಳು, ಈಡಿಗ ಸಂಘಗಳು, ತೀಯ ಸಮುದಾಯದ ಎಲ್ಲ ಸಂಘಟನೆಗಳು, ಆರ್ಯ ಈಡಿಗ ಸಮುದಾಯದ ಇಪ್ಪತ್ತಾರು ಉಪಪಂಗಡಗಳ ಎಲ್ಲ ಪ್ರಮುಖರು ಮತ್ತು ಅಲ್ಲಿಯ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡಲಿಕ್ಕಿದ್ದಾರೆ ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.